ಮುನ್ಸಿಪಲ್ ಕೌನ್ಸಿಲ್ ಎಂಬ ಪದದ ಬದಲಿಗೆ ಮುನ್ಸಿಪಲ್ ಕಮಿಷನರ್ ಅಥವಾ ಮುಖ್ಯಾಧಿಕಾರಿಗೆ ಏನು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳು ಅವರಿಗೆ ಇರ್ತಕ್ಕಂಥ ಒಂದು ಹಕ್ಕು ಅದು ಮುನ್ಸಿಪಲ್ ಸದಸ್ಯರಿಗೆ. ನೀವು ಅದನ್ನು ಕಿತ್ತುಕೊಂಡು ನೀವು ಅಧಿಕಾರಿಗಳಿಗೆ ಕೊಟ್ರೆ ಆ ಸ್ಯಾಂಟಿಟಿ ಏನು ಉಳಿತದೆ? ಸ್ಯಾಂಟಿಟಿ ಉಳಿಬೇಕಲ್ಲ. ಅವ್ರಿಗೆ ಅಧಿಕಾರ ಕಿತ್ತು ನೀವು ಬೇರೆ ಬೇರೆಯವ್ರಿಗೆ ಕೊತ್ತು ಕೊಟ್ಟಾಗಲ್ವಾ
ಅಲ್ಲ ಹರೀಶ್ ಹರೀಶ್ ಅವರೇ, ಈಗ ನಮ್ಗೆ ನಿಮ್ಗೆ ಗೊತ್ತಿದೆ, ಈಗ ಕೊಡುದು ಕೂಡ ಕಮಿಷನರೇ ಕೊಡುದು,
ಸರ್? ಹಾಗೆಲ್ಲ ಸರ್, ಮೀಟಿಂಗ್ ಇಟ್ಟು ಕೊಡೋದು ಅದು
ಇಲ್ಲ, ಇದ್ರಲ್ಲಿ ಏನಾಗಿದೆ ಅಂದ್ರೆ ಯಾವುದೇ ವಿಷಯಗಳು
ಕೌನ್ಸಿಲ್ ಬಾಡಿ
ಕೌನ್ಸಿಲ್ ಮೀಟಿಂಗ್ ಇಟ್ಟು ಕೊಡುವಂಥದ್ದು
ಬಂದಾಗ, ಒಂದ್ ನಿಮಿಷ ಹರೀಶ, ಯಾವುದೇ ವಿಷಯಗಳು ಬಂದಾಗ ಪ್ರತಿ ತಿಂಗಳು ನಡೆಯುವಂತಹ ಸಾಮಾನ್ಯ ಸಭೆಯಲ್ಲಿ ಎಲ್ಲ ವಿಷಯಗಳನ್ನ ಇಟ್ಟು
ಸಾಮಾನ್ಯ ಸಭೆಯಲ್ಲಿ ಪಾಸ್ ಆಗ್ಬೇಕು.
ಲೈಸೆನ್ಸ್ ಬರುವುದಿಲ್ಲಲ್ಲ.
ಸರ್ ಬರ್ತದೆ, ಬರ್ತದೆ, ಲೈಸೆನ್ಸು ಬರ್ತಾ ಇತ್ತು, ಅಜೆಂಡಾದಲ್ಲಿ ಬಂದು ಚರ್ಚೆ ಮಾಡಿ ಬರ್ತಾ ಇದ್ರು. ನೀವೀಗ ಇದರಲ್ಲಿ ಕೌನ್ಸಿಲ್, ಮುನ್ಸಿಪಲ್ ಕೌನ್ಸಿಲ್ ಬದಲಿಗೆ ಮುನ್ಸಿಪಲ್ ಕಮಿಷನ್ ಅಥವಾ ಮುಖ್ಯಾಧಿಕಾರಿ ಅಂತ ಹೇಳಿದಿರಿ. ಅಂದ್ರೆ ಕೌನ್ಸಿಲ್ ಗಮನಕ್ಕೆ ಬಾರದಲ್ಲೇ ನೇರವಾಗಿ ಮುಖ್ಯಾಧಿಕಾರಿಯೇ ಕೊಡ್ಬೋದು ಅಂತೇಳಿ ಬಿಲ್ಲಲ್ಲಿ ತಂದಿದಿರಿ. ಮಾನ್ಯ ಸಚಿವರು ಏನ್ ಹೇಳಿದ್ರು ಅಂತಂದ್ರೆ ಇದರಿಂದ ತಡ ಆಗ್ತಾ ಇದೆ ಅಂತಂದ್ರು. ಪ್ರತಿ ತಿಂಗಳು ಸಾಮಾನ್ಯ ಸಭೆ ಸೇರ್ಬೇಕು ಅಂತಿದೆ ಕೌನ್ಸಿಲ್ ಅಲ್ಲಿ. ಮೂರ್ ತಿಂಗಳಿಗೆ ಒಂದ್ಸರಿ ಸೇರೋದಲ್ಲ, ಪ್ರತಿ ತಿಂಗಳು ಸೇರ್ತಾರೆ. ಯಾರು ಸೇರ ಎಲ್ಲಿ ಸೇರಲ್ಲ ಅಂತ ಹೇಳ್ತಿದ್ರಿ? ಹಾಗಾಗಿ ದಯಮಾಡಿ ಇದನ್ನ ಜನಪ್ರತಿನಿಧಿಗಳ ಗೌರವವನ್ನು ಉಳಿಸಿ ಅಂತ ನನ್ನ ವಿನಂತಿ ಅಷ್ಟೇ.
ಓಕೆ, ಎಲ್ಲ ಬೇಡ, ಚರ್ಚೆ ಬೇಡ, ಎಲ್ಲ ಸಿಂಪಲ್ ಇದೆ, ಸಿಂಪಲ್ ವಿಚಾರ, ಮತ್ತೆ ಮತ್ತೆ ಬೇಡ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಈಗ ಏನು ಸುನೀಲ್ ಕುಮಾರ್ ಅವ್ರು ಹೇಳಿದ್ರು, ಈಗಾದ್ರೆ ಅಲ್ಲಿ ಮುನ್ಸಿಪಾಲ್ಟಿಯಲ್ಲಿ ಆ ಚುನಾಯಿತ ಪ್ರತಿನಿಧಿಗೆ ಗೌರವನೇ ಸಿಗೋದಿಲ್ಲ. ಎಲ್ಲರೂ ಹೋಗ್ತಾರ, ಚೀಫ್ ಆಫೀಸರ್ ಅಂತ ಹೋಗ್ತಾರ, ಕೆಲಸ ಮಾಡಿಸ್ಕೊಂಡ್ ಬರ್ತಾರ. ಮತ್ತೆ ಹಾಗೆ
ಅಲ್ಲ ಸರ್, ಸರ್
ಒಂದ್ ಸೆಕೆಂಡ್,
ಒಂದೇ ನಿಮಿಷ, ಏ ಒಂದ್ ನಿಮಿಷ ತಡ್ರಿ ಅಧ್ಯಕ್ಷರೇ, ಅಧ್ಯಕ್ಷರೇ ಒಂದೇ ನಿಮಿಷ.
ಒಂದ್ ನಿಮಿಷ,
ಮತ್ತೆ ಹಾಗಿದ್ರೆ ಎಲ್ಲ ಅಧಿಕಾರಿಗಳು ಇಲ್ಲಿ ಚೀಫ್ ಸೆಕ್ರೆಟರಿ ಕೊಟ್ಬಿಡ್ರಿ.
ಆಯ್ತು ಮಂತ್ರಿ ಅವರೇ.
ರಾಜ್ಯದೊಳಗೆ ರಾಜ್ಯದೊಳಗೆ ಎಲ್ಲ ಅಧಿಕಾರಿಗಳು ಚೀಫ್ ಸೆಕ್ರೆಟರಿ ಕೊಡ್ರಿ.
ಅಲ್ಲ ಅಲ್ಲ ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಈ ಸದನದಲ್ಲಿ ಸರ್, ಈ ಸ ಈ ಸದನದಲ್ಲಿ ಹಿರಿಯರಾಗಿರ್ತಕ್ಕಂಥ ಡಿ ಪಿ ಜಯಚಂದ್ರ ಅವರು ಇದ್ದಾರೆ, ಕೋನರೆಡ್ಡಿ ಅಂತವರು ಇದ್ದಾರೆ.
ಮುನ್ರಾಜ್, ಅದೇ ವಿಷಯ ಮಾತಾಡ್ತೀನಿ ಮತ್ತೆ ಮತ್ತೆ. ಸುರೇಶ್,
ಅವ್ರು ಹೇಳಿ ಜನಪ್ರತಿನಿಧಿಗಳಿಗೆ ಇಂಥ ಒಂದು ಅವಕಾಶಗಳನ್ನು ತೆಗೆಯುವಂಥದ್ದು ಸರಿ ಅಂತ ಹೇಳಿ ಅವರಂತ ಹಿರಿಯರು ಇದಾರಲ್ಲ.
ಆಯ್ತು ಕೋನರೆಡ್ಡಿ ಅವರೇ.
ಇಲ್ಲ, ಈ ಬಿಲ್ ತರ್ತಕ್ಕಂಥದ್ದು ಸ್ವಲ್ಪ ಒಳ್ಳೇದೇ ಇದೆ. ಆದ್ರೆ ಒಂದು ಮಾತನ್ನ ಆ ಸಿವಿಲ್ ಇಂಜಿನಿಯರ್ಗಳಿಗೆ ಕೆಲವೊಂದು ಬದಲಾವಣೆ ಮಾಡ್ಯಾರ. ಏನಂದ್ರೆ ಅವರು ಇಲ್ಲಿವರೆಗೆ ಅವರೆಲ್ಲ ಕೆಲಸ ಒಂದು ಮೂರು ಲಕ್ಷ ಜನ ಅದಾರ ಇಡೀ ರಾಜ್ಯದಲ್ಲಿ, ಅವ್ರ ಹಕ್ಕನ್ನು ಕಡಿಮೆ ಆಗ್ತಕ್ಕಂಥ ಆಗ್ಬೋದು. ಅದನ್ನ ಸ್ವಲ್ಪ ತಿದ್ದುಪಡಿ ಮಾಡಿಕೊಂಡು ಇದನ್ನು ಸೇರಿಸ್ಬೇಕು. ಅದಕ್ಕೆ ಎಂ ಬಿ ಬಿ ಎಲ್ನಲ್ಲಿ ತಿದ್ದುಪಡಿ ಮಾಡೋದು ಅಂತ ಹಾಕ್ಯಾರ, ಅದನ್ನ ಸ್ವಲ್ಪ ಚೇಂಜ್ ಮಾಡ್ಬೇಕು ಅಂತ ವಿನಂತಿ ಮಾಡ್ತೀನಿ.